ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ನಿಮ್ಮ ದೇಹಕ್ಕೆ ಎಷ್ಟು ಶ್ರಮ ಕೊಡ್ತೀರೋ ಅಷ್ಟು ನಿಮ್ಮ ದೇಹ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗುತ್ತೆ. ಈಗ ನಮ್ಮ ಯೋಗಾಪಟುಗಳು ನಿಮಗೆ ಏನು ತೋರಿಸ್ಕೊಡ್ತಾರೆ ಅಂದರೆ, ನೀವು ಮನೆಯಲ್ಲಿ ಸುಲಭವಾಗಿ ಯಾವ ಪ್ರಾಪ್ಸ್ ಇಲ್ಲದೆ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿಯ ಸೂಕ್ಷ್ಮ ವ್ಯಾಯಾಮವನ್ನ ಮೊದಲು ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನ ನಮ್ಮ ಯೋಗಾಪಟುಗಳು ನಿಮಗೆ ತಿಳಿಸ್ಕೊಡ್ತಾರೆ. ನೀವು ಡೈರೆಕ್ಟಾಗಿ ಯೋಗಕ್ಕೆ ಅಂದರೆ ಆಸನಕ್ಕೆ ಡೈರೆಕ್ಟಾಗಿ ಬರೋದು ತಪ್ಪಾಗಬಹುದು. ಯಾಕೆ ಅಂತಂದ್ರೆ ನಿಮ್ಮ ದೇಹದಲ್ಲಿ ಬೇಸಿಕ್ ಮೊಬಿಲಿಟಿ, ಫ್ಲೆಕ್ಸಿಬಿಲಿಟಿ ಇಲ್ಲದೆ ಹೋದರೆ ನೀವು ಡೈರೆಕ್ಟಾಗಿ ಒಂದು ಪೋಸಲ್ಲಿ ಕೂತ್ಕೊಂಡ್ರೆ ದೇಹಕ್ಕೆ ಒಂಥರ ಕ್ರ್ಯಾಂಪ್ ಆದ ಹಾಗೆ ಆಗೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಮೊದಲು ನಮ್ಮ ದೇಹದಲ್ಲಿ ಒಳ್ಳೆ ರಕ್ತದ ಸಂಚಲನೆ ಆಗಬೇಕು. ಅದಾದ ಮೇಲೆ ನೀವು ಯಾವುದೇ ಆದಂಥ ಯೋಗ ಪೋಸ್ ಮಾಡಿದ್ರು ಕೂಡ ನಿಮ್ಮ ದೇಹ ಅದರ ಪೂರ್ಣ ಫಲವನ್ನ ಪಡೆಯೋಕೆ ಸಾಧ್ಯ. ಆದ್ದರಿಂದ ಮೊದಲು ಸೂಕ್ಷ್ಮ ವ್ಯಾಯಾಮವನ್ನ ಮಾಡಿ ಆ ನಂತರ ಆಸನವನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಿಮ್ಮ ತಲೆಯ ಭಾಗವನ್ನ ಮೇಲೆ ಮತ್ತು ಕೆಳಗೆ ನಿಧಾನವಾಗಿ ಅದರ ಮೂವ್ಮೆಂಟನ್ನ ಶುರು ಮಾಡಿ. ನಿಮ್ಮ ತಲೆಯ ಭಾಗವನ್ನ ಮೇಲೆ ತಗೊಂಡು ಹೋದಾಗ ಉಸಿರನ್ನ ತಗೊಳ್ಳಿ. ನಿಮ್ಮ ತಲೆಯ ಕತ್ ಕುತ್ತಿಗೆಯ ಭಾಗವನ್ನ ಕೆಳಗೆ ಬಗ್ಗಿಸಿದಾಗ ನಿಧ ನಿಧಾನವಾಗಿ ಉಸಿರನ್ನ ಬಿಡಿ. ಉಸಿರನ್ನ ತಗೊಳ್ತಾ ನಿಮ್ಮ ಕತ್ತನ್ನ ಮೇಲೆ ತಗೊಂಡು ಹೋಗಿ, ಉಸಿರನ್ನ ಹೊರ ಹಾಕ್ತಾ ನಿಮ್ಮ ಕತ್ತನ್ನ ಕೆಳಗೆ ಮಾಡಿ. ಚೇಂಜ್. ಈಗ ನಿಧಾನವಾಗಿ ನಿಮ್ಮ ಕತ್ತಿನ ಭಾಗವನ್ನ ಎಡ ಮತ್ತು ಬಲಕ್ಕೆ ನಿಧಾನವಾಗಿ ಅದಕ್ಕೆ ಮೂವ್ಮೆಂಟ್ ಕೊಡಿ. ನಮ್ಮ ಇಡೀ ದೇಹಕ್ಕೆ ಮತ್ತು ನಮ್ಮ ತಲೆಗೆ ಆ, ಇರುವಂತಹ ಸಂಬಂಧ ಅಂದ್ರೆ ನಮ್ಮ ಕತ್ತಿಂದು. ಆದ್ದರಿಂದ ಈ ಅಭ್ಯಾಸವನ್ನ ಪ್ರತಿನಿತ್ಯ ಎಲ್ಲರೂ ಮಾಡಲೇಬೇಕು. ಎಷ್ಟೋ ಜನರಿಗೆ ಪಾರ್ಶ್ವವಾಯುವಿನ ಸಮಸ್ಯೆ ಇರಬಹುದು. ಈ ಎಕ್ಸಸೈಸ್ ಮಾಡೋದ್ರಿಂದ ನಾವು ಪಾರ್ಶ್ವವಾಯುವಿನಿಂದ ಪ್ರಿವೆಂಟ್ ಮಾಡ್ಕೊಳ್ಬೋದು ನಮ್ಮನ್ನು ನಾವು. ನೆಕ್ಸ್ಟ್, ಕಂಪ್ಲೀಟ್ ಸೈಡ್ ಟ್ವಿಸ್ಟ್, ಎಡ ಮತ್ತು ಬಲ. ನೀವು ಮಾಡುವಂತಹ ಈ ಪ್ರತಿಯೊಂದು ಕ್ರಿಯೆಯನ್ನ ನಿಧಾನವಾಗಿ ನಾಲ್ಕರಿಂದ ಐದು ಸಲ ಮಾಡ್ತಾ ಹೋಗಿ. ಸಂಧ್ಯಾ ಕಾಲದಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಇದರ ಪೂರ್ಣ ಫಲವನ್ನ ನೀವು ಪಡೆಯಬಹುದು. ನೆಕ್ಸ್ಟ್, ನಿಮ್ಮ ಭುಜದ ಭಾಗವನ್ನ ನಿಧಾನವಾಗಿ ನಾವಿವಾಗ ರೊಟೇಟ್ ಮಾಡ್ತಾ ಇದ್ದೀವಿ. ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಎಲ್ಬೋಸ್ನ ಹಿಂದೆ ತಗೊಂಡು ಹೋಗಿ ಟ್ವಿಸ್ಟ್ ಮಾಡಿ ರೊಟೇಟ್ ಮಾಡ್ತಾ ಬನ್ನಿ. ಆದಷ್ಟು ನಿಮ್ಮ ಚಿನ್ ಗಲ್ಲವನ್ನ ಮೇಲೆ ಇಟ್ಕೊಳ್ಳಿ. ಉಸಿರಾಟದ ಮೇಲೆ ಗಮನವನ್ನು ಹರಿಸಿ. ಹೇಗೆ ಕ್ಲಾಕ್ ವೈಸ್ ಮಾಡಿದ್ದೀರೋ ಅದೇ ರೀತಿ ಆಂಟಿ ಕ್ಲಾಕ್ ವೈಸ್ ಕೂಡ ಮೂವ್ಮೆಂಟ್ ಮಾಡ್ತಾ ಬನ್ನಿ. ಪ್ರತಿಯೊಂದು ರೊಟೇಷನ್ ಅನ್ನ ಮಿನಿಮಮ್ ಹತ್ತರಿಂದ ಹದಿನೈದು ಸಲ ಮಾಡಿ. ನೀವೆಲ್ಲರೂ ಬಿಗಿನರ್ಸ್ ಆಗಿರೋದ್ರಿಂದ ಪ್ರಾಕ್ಟೀಸನ್ನ ನಿಧಾನವಾಗಿ ಶುರು ಮಾಡ್ತಾ ಬನ್ನಿ. ನೆಕ್ಸ್ಟ್ ಕಂಪ್ಲೀಟ್ ಹ್ಯಾಂಡ್ಸನ್ನ ಸ್ಟ್ರೆಚ್ ಮಾಡಿ ಉಸಿರನ್ನ ತಗೊಳ್ಳಿ. ಇದು ಸೂಕ್ಷ್ಮ ವ್ಯಾಯಾಮ ಆಗಿರೋದ್ರಿಂದ ನಿಮ್ಮ ಕೈಗಳನ್ನ ಸಂಪೂರ್ಣವಾಗಿ ಸ್ಟ್ರೆಚ್ ಮಾಡಿ. ಒಂದು ಐದು ಸಲ ಕ್ಲಾಕ್ ವೈಸ್ ಆದಮೇಲೆ ಇನ್ನೊಂದು ಐದು ಸಲ anti clockwise. Start. Same movement on anti clockwise rotation. ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಗಮನವಿರಲಿ. ನೆಕ್ಸ್ಟ್ ಈಗ ನಿಮ್ಮ ಕೈಗಳನ್ನು ಮುಂದೆ ಚಾಚಿ ನಿಧಾನವಾಗಿ ಮಾಡುವಂಥ ಎಕ್ಸಸೈಸ್. ಇದು ನಿಮಗೆ ತುಂಬ ಸಿಂಪಲ್ ಆಗಿ ಕಾಣಿಸ್ತಾ ಇರ್ಬೋದು, ಆದರೆ ಇದು ಲಿಂಫ್ಯಾಟಿಕ್ ಮಸಾಜ್ ಅಂತ ಕೂಡ ನಾವು ಕರಿತೀವಿ. ಯಾರಿಗೆ ಅವರ ಲಿಂಫ್ ನೋಡ್ಸನ್ನ ತೆಗೆಯಲಾಗಿದೆಯೋ ಕಾರಣಾಂತರದಿಂದ ಅವರು ಈ ಅಭ್ಯಾಸವನ್ನ ಪ್ರತಿನಿತ್ಯ ಮಾಡೋದ್ರಿಂದ ಲಿಂಫ್ಯಾಟಿಕ್ ಡ್ರೈನೇಜ್ ತುಂಬಾ ಚೆನ್ನಾಗಿ ದೇಹಕ್ಕೆ ಆಗತ್ತೆ. ಥೆರಪೆಟಿಕ್ ಆಸನಗಳೆಲ್ಲವೂ ತುಂಬಾ ನೋಡೋದಕ್ಕೆ ಸುಲಭವಾಗಿದ್ರೂ ಕೂಡ ಅದರ ಉಪಯೋಗ ನಮ್ಮ ದೇಹದ ಮೇಲೆ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನೆಕ್ಸ್ಟ್ ಈಗ ನಿಮ್ಮ ಬೆರಳುಗಳನ್ನ ಮುಷ್ಟಿಯಾಗಿ ಮಾಡಿ ನಿಧಾನವಾಗಿ up and down movement, rotation, clockwise, anti clockwise ಇವೆಲ್ಲವನ್ನು ಮಾಡಿ.
ಇತ್ತೀಚೆಗೆ ತುಂಬ ಮೊಬೈಲ್ ಫೋನನ್ನು ಜನ ಯೂಸ್ ಮಾಡಿ ರಾತ್ರಿ ಎಲ್ಲ ಫೋನ್ ಇಟ್ಕೊಂಡು ಅವರ ಕೈಗಳು ತುಂಬ ದುರ್ಬಲವಾಗ್ತಾ ಇದೆ. ಈ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಕೈಗಳಿಂದ, ಬೆರಳುಗಳಿಂದ ನಿಮ್ಮ ಭುಜದವರೆಗೂ ಇರುವಂತಹ ನರ್ವ್ ಎಂಡಿಂಗ್ಸ್ ಏನೇನಿದೆಯೋ ಅವೆಲ್ಲಕ್ಕೂ ಪುಷ್ಟಿ ಸಿಕ್ಕ ಹಾಗಾಗತ್ತೆ. ನೆಕ್ಸ್ಟ್, ಈಗ ನಿಮ್ಮ ಬೆರಳುಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. Open and close, open and close. Next, ನಿಮ್ಮ ಸೊಂಟದ ಮೇಲೆ ಕೈ ಇಟ್ಟು ನಿಧಾನವಾಗಿ ನಿಮ್ಮ ನಿಮ್ಮ ಸೊಂಟವನ್ನ ರೊಟೇಟ್ ಮಾಡ್ತಾ ಬನ್ನಿ. ನಿಮ್ಮೆಲ್ಲರಿಗೂ ಒಂದು ವಿಷಯ ತಿಳಿದಿರಲಿ, ಸಿಂಹ ಎಂಥ ಬಲಿಷ್ಠವಾದ ಪ್ರಾಣಿ ಆದರೂ ಕೂಡ ಅದರ ಕಟಿ ಅಂದ್ರೆ ಅದರ ಸೊಂಟದ ಭಾಗ ತುಂಬಾ ಸಣ್ಣದಾಗಿರುತ್ತೆ. ಅದರ ಅರ್ಥ ಒಬ್ಬ ಮನುಷ್ಯ ಎಷ್ಟು ಸ್ಟ್ರಾಂಗ್ ಆಗಿದ್ದಾನೆ ಅಂತ ನಾವು ತಿಳ್ಕೊಳ್ಬೇಕು ಅಂದ್ರೆ ಅವನಿಗೆ ಸಿಂಹ ಕಟಿಯಂತೆ ಇರಬೇಕು ಅಂತ ಸೊಂಟದ ಭಾಗ. ಅಂದ್ರೆ ಯಾರಿಗೆ ವೇಸ್ಟ್ ಲೈನ್ ಅದರ ಸರ್ಕಂಫರೆನ್ಸ್ ತುಂಬಾ ದೊಡ್ಡದಾಗಿರುತ್ತೋ ಅವರಿಗೆ ಊಟವನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದು, ಅಸಿಮಿಲೇಟ್ ಮಾಡೋದು ಅಷ್ಟೇ ಕಷ್ಟವಾಗಿರುತ್ತೆ. ಈ ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹದ ನಿಮ್ಮ ಎಂಟೈರ್ ಬಾಡಿಯನ್ನ ಅರ್ಧ ಅರ್ಧವಾಗಿ ಕಟ್ ಮಾಡಿದ್ರೆ ಈ ಸೊಂಟದ ಭಾಗ ಕರೆಕ್ಟಾಗಿ ಮಧ್ಯಮ ಜಾಗದಲ್ಲಿ ಬರುತ್ತೆ. ಸೊ ಅಪ್ಪರ್ ಬಾಡಿ ಮತ್ತೆ ಲೋವರ್ ಬಾಡಿಯ ಕನೆಕ್ಷನ್ ಈ ಎಕ್ಸಸೈಸ್ಗೆ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್, ನಿಧಾನವಾಗಿ ನಿಮ್ಮ ಕಾಲನ್ನ ಎಡ ಮತ್ತು ಬಲ ಭಾಗಕ್ಕೆ ಎಷ್ಟು ಸಾಧ್ಯವೋ ನಿಮಗೆ ಅಷ್ಟು ಸ್ಟ್ರೆಚ್ ಮಾಡಿ ಕಾಲುಗಳನ್ನು ಎತ್ತಿ. ಒಳ ತೊಡೆ ಏನಿದೆಯೋ ಅಲ್ಲಿಯ ಫ್ಯಾಟ್ ಅಕ್ಯುಮುಲೇಷನ್ ತುಂಬಾ ಜಾಸ್ತಿ ಆಗ್ತಾ ಇರೋ ಕಾರಣ ಈ ಎಕ್ಸಸೈಸನ್ನ ಪ್ರತಿನಿತ್ಯ ಎಲ್ಲರೂ ಮಾಡಿದ್ದೇ ಆದರೆ ನಿಮ್ಮ ಬಾಡಿಯ ಫ್ಲೆಕ್ಸಿಬಿಲಿಟಿ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್, ನೀವು ಹೀಗೆ ನೋಡ್ತಾ ಇರಬಹುದು, ಹಳೆ ಕಾಲದಲ್ಲಿ ಏನಾದರೂ ಆ ತಪ್ಪು ಮಾಡಿದ್ರೆ ಗುರುಗಳು ಈ ತರ ಪನಿಷ್ಮೆಂಟ್ ಅನ್ನ ಕೊಡ್ತಾ ಇದ್ರು. ಪನಿಷ್ಮೆಂಟ್ ಅಲ್ಲಿ ಕೂಡ ಎಷ್ಟು ಆ ಒಳ್ಳೆಯ ಉದ್ದೇಶ ಇರ್ತಿತ್ತು ಅಂದ್ರೆ, ಈ ಎಕ್ಸಸೈಸ್ ಮಾಡೋದ್ರಿಂದ ಆ ನಿಮ್ಮ ಎಂಟೈರ್ ಬಾಡಿಗೆ ವರ್ಕೌಟ್ ಆದ ಹಾಗಾಗತ್ತೆ. Situps completed. Next, ಈಗ ನಿಮ್ಮ ಕಾಲನ್ನು ನಿಧಾನವಾಗಿ ಮುಂದೆ ಚಾಚಿ ಆಂಕಲ್ ಭಾಗದ ಮೇಲೆ ಮತ್ತು ಕೆಳಗೆ ರೊಟೇಷನ್ ಕ್ಲಾಕ್ ವೈಸ್ ಮತ್ತು ಆಂಟಿ ಕ್ಲಾಕ್ ವೈಸ್ ಮಾಡಿ. ನಿಮ್ಮ ಎಂಟೈರ್ ಬಾಡಿಯ ನರ್ವ್ ಎಂಡಿಂಗ್ಸ್ ಏನೇನಿರುತ್ತೋ ಅದು ನಿಮ್ಮ ಹಸ್ತ ಮತ್ತು ಪಾದಗಳಲ್ಲಿ ಇರೋದ್ರಿಂದ ಹಸ್ತ ಮತ್ತು ಪಾದಗಳ ಸಂಚಲನೆ, ರಕ್ತ ಸಂಚಲನೆ, ಎಕ್ಸಸೈಸ್ ಪ್ರತಿನಿತ್ಯ ಅತ್ಯವಶ್ಯಕ. ನೀವು ಏನನ್ನ ನಿಮ್ಮ ದೇಹದ ಎಡಭಾಗದಲ್ಲಿ ಮಾಡ್ತೀರೋ ಅದನ್ನ ಬಲಭಾಗದಲ್ಲಿ ಕೂಡ ಮಾಡಬೇಕು. ಹಾಗೆ ಟ್ವಿಸ್ಟಿಂಗ್ ಕೂಡ ನೀವು ರೈಟ್ ಸೈಡ್ ಮಾಡಿದ್ರೆ ಲೆಫ್ಟ್ ಸೈಡ್ ಕೂಡ ಮಾಡಬೇಕು. ಆದ್ದರಿಂದ ನಿಮ್ಮ ಎರಡು parts of the body, right ಮತ್ತು ಲೆಫ್ಟ್ ಸೈಡಿನ ಸಮತೋಲನ ಆಗತ್ತೆ. ರಿಲ್ಯಾಕ್ಸ್. ನೆಕ್ಸ್ಟ್, ನಿಮ್ಮ ನಿಮ್ಮ ದೇಹ ಮತ್ತು ಅದರ ಫ್ಲೆಕ್ಸಿಬಿಲಿಟಿಗೆ ಫ್ಲೆಕ್ಸಿಬಿಲಿಟಿಯನ್ನು ನೋಡಿಕೊಂಡು ನಿಧಾನವಾಗಿ ಈ ಅರ್ಧ ಚಕ್ರಾಸನವನ್ನು ನೀವು ಪ್ರಾಕ್ಟೀಸ್ ಮಾಡಬಹುದು. ಎಷ್ಟು ಸಾಧ್ಯವೋ ಅಷ್ಟು ಹಿಂದೆ ಮತ್ತು ಮುಂದೆ ನಿಧಾನವಾಗಿ ನಿಮ್ಮ ಬಾಡಿಯನ್ನು ಬೆಂಡ್ ಮಾಡಿ. ಎದ್ದ ತಕ್ಷಣ ನೀವು ನಿಮ್ಮ ಈ ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡೋದ್ರಿಂದ ಇಡೀ ಬಾಡಿಗೆ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗಿ ನಿಮ್ಮ ದೇಹ ಇಡೀ ದಿನದ, ನಾನು ಏನು ನಿಮಗೆ ರೀಚಾರ್ಜಿಂಗ್ ಮೆಕ್ಯಾನಿಸಮ್ ಅಂತ ಹೇಳಿದ್ನಲ್ಲ, ಹಾಗೆ ಇಡೀ ದಿನಕ್ಕೆ ಬೇಕಾಗಿರುವಂತಹ ಶಕ್ತಿಯನ್ನ ಒಂದು ಕೆಲವೇ ಕೆಲವು ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ನಿಮ್ಮ ದೇಹಕ್ಕೆ ಸಿಗುತ್ತೆ. ನೆಕ್ಸ್ಟ್, ನಿಧಾನವಾಗಿ ನಿಮ್ಮ ಕೈಗಳನ್ನು ಮೇಲೆತ್ತಿ ಲ್ಯಾಟ್ರಲ್ ಆರ್ಕ್ ಸ್ಟ್ರೆಚ್, ಎಷ್ಟು ಸಾಧ್ಯವೋ ಅಷ್ಟು ಒಂದು ಸೈಡ್ಗೆ ನಿಮ್ಮ ಬಾಡಿಯನ್ನು ಬೆಂಡ್ ಮಾಡಿ. ಇವತ್ತು ನೋ ನೀವು ನೋಡಿರುವಂತಹ ಈ ಸೂಕ್ಷ್ಮ ವ್ಯಾಯಾಮವನ್ನು ಪ್ರತಿನಿತ್ಯ ಎಲ್ಲರೂ ಎದ್ದ ನಂತರ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಾಡೋದ್ರಿಂದ ನಿಮ್ಮ ಇಡೀ ದಿನ ನವಚೈತನ್ಯದಿಂದ ತುಂಬಿರುತ್ತೆ. ಧನ್ಯವಾದ.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿಯ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರ ಪ್ರೇರಣಾ ಕಾರ್ಯಾಗಾರ ನೆರವೇರಿತು. ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿಯ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರ ಪ್ರೇರಣಾ ಕಾರ್ಯಾಗಾರವನ್ನು ಯೋಜನೆಯ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಉದ್ಘಾಟಿಸಿ ಕಾರ್ಯಕರ್ತರಿಗೆ ಮಾಹಿತಿ ಮಾರ್ಗದರ್ಶನವನ್ನ ನೀಡಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ವಿಪತ್ತು ನಿರ್ವಹಣಾ ಕಾರ್ಯಚಟುವಟಿಕೆಯ ಅಡಿಯಲ್ಲಿ ಶೌರ್ಯ ಕಾರ್ಯಕ್ರಮ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸುತ್ತಿದೆ. ರಾಜ್ಯದಲ್ಲಿ ಈವರೆಗೆ ತೊಂಬತ್ತೊಂದು ಶೌರ್ಯ ತಂಡವನ್ನು ರಚಿಸಿದ್ದು, ಸರಿಸುಮಾರು ಹತ್ತು ಸಾವಿರದ ನಾಲ್ನೂರ ಎಂಬತ್ತೈದು ಸ್ವಯಂ ಸೇವಕರು ಎರಡು ಲಕ್ಷದ ಐವತ್ತೈದು ಸಾವಿರದ ಮುನ್ನೂರ ಐದು ವಿಪತ್ತು ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಯವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಯಂತ್ರಶ್ರೀ ಭತ್ತ ಬೇಸಾಯಕ್ಕೆ ಸಾಂಕೇತಿಕ ಚಾಲನೆಯನ್ನ ನೀಡಿದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯದ ಇಪ್ಪತ್ತೈದು ಸಾವಿರ ಎಕರೆಯಲ್ಲಿ ಅನುಷ್ಠಾನಗೊಳಿಸುತ್ತಿರುವ ಯಾಂತ್ರೀಕೃತ ಭತ್ತ ಬೇಸಾಯಕ್ಕೆ ಸಾಂಕೇತಿಕ ಚಾಲನೆಯನ್ನು ನೀಡಿದ ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಯವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.